ಎಲ್ಲ ಇಲ್ಲೇ ನೋಡಿ. ಜಿಲ್ಲೆಯಲ್ಲಿ ಅವೈಜ್ಞಾನಿಕವಾಗಿ ಎಕ್ಸ್ಪ್ರೆಸ್ ಕ್ಯಾನಲ್ ಅನ್ನ ರಾಮನಗರ ಜಿಲ್ಲೆಗೆ ನೀರನ್ನು ಹರಿಸುವಂತ ಯೋಜನೆಯನ್ನ ಈಗಿನ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರ ಯೋಜನೆಯನ್ನು ಅನುಷ್ಠಾನ ಮಾಡಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ಇಡೀ ಜಿಲ್ಲೆಯ ಶಾಸಕರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಪ್ರತಿಭಟನೆಗಳು ಮುಂಚೂಣಿಗೆ ಬಂದಿವೆ. ಇವತ್ತು ನಾವು ಮಾಧ್ಯಮದ ಮುಖಾಂತರ ವಿನಂತಿ ಮಾಡೋದೇನೆಂದರೆ, ಈಗಾಗಲೇ ಪರಮೇಶ್ವರ್ ಅವರಿಗೆ, ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪರಮೇಶ್ವರ್ ಅವರಿಗೆ ಮತ್ತೆ ಇಲ್ಲಿಯ ಎಲ್ಲ ಶಾಸಕರು ವಿನಂತಿ ಮಾಡಿದ್ದೇವೆ, ಇದನ್ನ ಎಮರ್ಜೆನ್ಸಿ ಕ್ಯಾಬಿನೆಟ್ ತಂದು ಈ ಯೋಜನೆಯನ್ನ ಸ್ಟಾಪ್ ಮಾಡಬೇಕು ಅಂತೇಳಿ. ಆದರೂ ಕೂಡ ಸರ್ಕಾರ ಇದನ್ನ ಯಾವುದೇ ಒಂದು ನಿರ್ಧಾರ ತಗೊಳ್ದಲೆ ತುಮಕೂರು ಜಿಲ್ಲೆಯ ರೈತರಿಗೆ ವಿಷ ಕೊಡುವಂಥ ಕೆಲಸವನ್ನ ಈಗಿನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಸಾಂಕೇತಿಕವಾಗಿ ನಾವು ಒಂದು ಪ್ರತಿಭಟನೆಯನ್ನ CS ಪುರ ಮತ್ತೆ ನಿಟ್ಟೂರಿನಲ್ಲಿ 70ನೇ ಕಿಲೋಮೀಟರ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು, ಅದಕ್ಕೆ ವಿವಿಧ ನಾಯಕರುಗಳು, ಶಾಸಕರುಗಳು ಎಲ್ಲರೂ ಭಾಗವಹಿಸಿದ್ರು. ಆದರೆ ಪ್ರತಿಭಟನೆ ಆಗಿ 20 ದಿವಸ ಆದರೂ ಕೂಡ ಯಾವುದೇ ಒಂದು ನಿರ್ಧಾರವನ್ನು ಈ ಸರ್ಕಾರ ತಗೊಂಡಿಲ್ಲ. ಅದಕ್ಕೆ 30ನೇ ತಾರೀಕು ಜಿ ಪರಮೇಶ್ವರ್ ಅವರ ಮನೆ, ಜಿಲ್ಲಾ ಉಸ್ತುವಾರಿ ಸಚಿವರ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಾನು ನಮ್ಮ ಜಿಲ್ಲೆಯ ಎಲ್ಲ ರೈತರಿಗೆ ವಿನಂತಿ ಮಾಡ್ತೇನೆ, ಎಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು, ಪ್ರತಿಭಟನೆ ಮಾಡಬೇಕು. ನಮ್ಮ ಹಕ್ಕು, ನಮ್ಮ ಹಕ್ಕು ಹೇಮಾವತಿ ನೀರು. ತುಮಕೂರು ಜಿಲ್ಲೆಯ ನೀರಿನ ಹಕ್ಕನ್ನ ನಾವು ಪಡಿಬೇಕು, ಹೋರಾಟ ಮಾಡಿ ಹಕ್ಕನ್ನ ಪಡಿಬೇಕು. ಮತ್ತೆ ಸರ್ಕಾರಕ್ಕೂ ಕೂಡ ಎಚ್ಚರಿಕೆಯನ್ನ ಕೊಡಬೇಕು. ನೀವು ಈ ರೀತಿಯ ಧೋರಣೆಯನ್ನ ತುಮಕೂರು ಜಿಲ್ಲೆಯ ಜನರ ಹಿತವನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪರಮೇಶ್ವರ್ ಅವರು ಕಾಪಾಡಲಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಅವರು ರಾಜೀನಾಮೆ ಕೊಟ್ಟು ಈಚೆಗೆ ಬರಬೇಕು ಸರ್ಕಾರದಿಂದ. ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟುವಂತ ಕೆಲಸವನ್ನ ಪರಮೇಶ್ವರ್ ಅವರು ಮಾಡಬೇಕು ಅಂತೇಳಿ ತುಮಕೂರು ಜಿಲ್ಲೆಯ ರೈತರ ಪರವಾಗಿ ನಾನು ಪರಮೇಶ್ವರ್ ಅವರಿಗೆ ವಿನಂತಿ ಮಾಡ್ತಿದ್ದೇನೆ.
ಒಂದು ಸಾವಿರಾರು ಜನ ಸೇರಿ ಪ್ರತಿಭಟನೆ ಮಾಡ್ತೀವಿ.